Trikalavani TV twelve ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುಪ್ರಿಯಾ. ಗೌರಿಬಿದನೂರು ಪಟ್ಟಣದಲ್ಲಿ ನಡೆದ ಲೋಕಸಭಾ ಚುನಾವಣೆ ಪ್ರಯುಕ್ತ ತಾಲೂಕು ಸ್ವೀಪ್ ಸಮಿತಿ ವತಿಯಿಂದ ವಿಶೇಷವಾಗಿ ಜನಜಾಗೃತಿ ಕಾರ್ಯಕ್ರಮ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಎತ್ತಿನಗಾಡಿ ಜಾಥಾ ಮಾಡುವ ಮುಖಾಂತರ ಪ್ರತಿಜ್ಞೆಯನ್ನು ಬೋಧಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಮಹೇಶ್ ಪತ್ರಿ, ಇಒ ಹೊನ್ನಯ್ಯ, ನಗರಸಭೆ ಆಯುಕ್ತರಾದ ಗೀತಾರವರು ಮತ್ತಿತರರು ಭಾಗವಹಿಸಿದರು.
Hello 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 hello. ದಯಮಾಡಿ ಎಲ್ಲರೂ ಕೂಡ ಸರ್ಕಲ್ ಮಾಡಬೇಕು ಅಂತ ವೃತ್ತಾಕಾರವಾಗಿ ನಿಂತುಕೊಳ್ಳೋಣ. ಈಗ ಮತದಾರ ಹಿರಿಯ ಪ್ರತಿಜ್ಞೆಯನ್ನ ಎಲ್ಲರೂ ಕೂಡ ಸ್ವೀಕರಿಸಬೇಕಾಗತ್ತೆ. ದಯಮಾಡಿ ಸಹಕರಿಸಿ. ದಯಮಾಡಿ ಎಲ್ಲರೂ ಕೂಡ ವೃತ್ತಾಕಾರವಾಗಿ ನಿಂತ್ಕೊಳ್ಬೇಕು ಅಂತ ಮನವಿ. ಮಾನವ ಸರಪಳಿ ರೀತಿ ವೃತ್ತಾಕಾರವಾಗಿ ಎಲ್ಲರೂ ಕೂಡ ನಿಂತ್ಕೊಳ್ಬೇಕು. ಬೇಗ ಸಹಕರಿಸ್ಬೇಕು. ಸ್ವಲ್ಪ ಸ್ವಲ್ಪ ಹಿಂದೆ ಹೋಗಿ, ಸ್ವಲ್ಪ ಹಿಂದೆ ಹೋಗಿ, ಸ್ವಲ್ಪ ಹಿಂದೆ ಹೋಗಿ, ಸ್ವಲ್ಪ ಮೇಡಮ್ ಇನ್ನು ಸ್ವಲ್ಪ ಹಿಂದೆ. ಮತದಾರರ ಹಬ್ಬ ಈ ದಿನ, ಪ್ರಜಾಪ್ರಭುತ್ವ ಹಬ್ಬ, ಮತದಾನ.
ಶಾಂತವಾಗಿರಿ. ದೂರ ಬನ್ನಿ ಸ್ವಲ್ಪ ಜಾಗ.
ಎಲ್ಲರೂ ಕೈ ಮುಂದೆ ಮಾಡಿ, ಎಲ್ಲರೂ ಬಲಗೈ ಮುಂದೆ ಮಾಡಿ. ಈಗ ನಾನು ಏನು ಹೇಳ್ತೀನಿ ಎಲ್ಲರೂ ಓದ್ಬೇಕು ನನ್ನಿಂದ. ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳಿಗೆ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ. ಧನ್ಯವಾದಗಳು.